Chikkamagaluru ಜಿಲ್ಲಾ ಆಡಳಿತ ವತಿಯಿಂದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 138ನೇ ಜನ್ಮದಿನೋತ್ಸವ ಹಾಗೂ 64ನೇ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಚಿಕ್ಕಮಗಳೂರು ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಸಮಾರಂಭವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶಾಸಕರಾದ ಎಚ್ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡ ಹಾಗೂ ಸಿಟಿ ರವಿ ಸೇರಿದಂತೆ ಎಲ್ಲಾ ಜನಪ್ರತಿನಿಧಿಗಳು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು.
ಗಣ್ಯರು ಪುಷ್ಪನಮನವನ್ನು ಸಲ್ಲಿಸಿದ್ದಾರೆ. ಇದೀಗ ರೈತ ಗೀತೆಯನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ ಮಂಜುನಾಥ್ ಕೆಸಿ ಮತ್ತು ತಂಡ ಶಿಕ್ಷಕರು.
ಬಳಿಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಗಣ್ಯರು ಮಾತನಾಡಿ, ಶಿಕ್ಷಕರ ದಿನಾಚರಣೆ ಹಾಗೂ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಕರ ಪಾತ್ರದ ಮಹತ್ವದ ಬಗ್ಗೆ ಅನಿಸಿಕೆಗಳನ್ನು ಹಂಚಿಕೊಂಡರು.
ಶಾಲಾ ಸ್ಥಳೀಯವಾಗಿರ್ತಕ್ಕಂಥ ಪ್ರದೇಶದಲ್ಲಿ PUC ಆಗಿರ್ತಕ್ಕಂಥ ಒಬ್ಬ ಕಚೇರಿ ಸಹಾಯಕ ಅಂತೇಳಿ ಔಟ್ಸೋರ್ಸಲ್ಲಿ ತಗೊಂಡು ಅವ್ರಿಗೆ ಒಂದು 8,000 ರೂಪಾಯಿ ಸಂಬಳದಲ್ಲಿ ತಗೊಂಡ್ರೆ ಸ್ಕೂಲಿನ ಎಲ್ಲ ಕೆಲಸಗಳನ್ನು ಅವರು ಅಕ್ಷರದಾಸೋಹ, ಮೊಟ್ಟೆ ವಿತರಣೆ, ಅಟೆಂಡೆನ್ಸ್ ಆಗ್ತಕ್ಕಂಥದ್ದು, ಆ ಎಲ್ಲ ಕ್ಯಾಶ್ ಕೆಲಸಗಳನ್ನು ಎಲ್ಲವನ್ನೂ ಕೂಡ ಆ 8,000 ರೂಪಾಯಿ ಶಿಕ್ಷಕ ಸಹಾಯಕ ಮಾಡ್ತಾರೆ. 1 ಲಕ್ಷ ರೂಪಾಯಿ ಅಥವಾ 80,000 ರೂಪಾಯಿನಲ್ಲಿ ಒಂದು ವರ್ಷದ ಎಲ್ಲ ಕೆಲಸಗಳನ್ನು 10 ತಿಂಗಳ ಅವಧಿಗೆ ಕಾಂಟ್ರಾಕ್ಟ್ ಹೊರಗುತ್ತಿಗೆ ಆಧಾರದಲ್ಲಿ ಅವರು ತಗೊಂಡ್ರೆ ಸಹಕಾರಿಯಾಗ್ತದೆ. ನಮ್ಮ ಶಿಕ್ಷಕರನ್ನ ಈ ಒತ್ತಡದಿಂದ ಬಿಡುಗಡೆ ಮಾಡಬೇಕು ಅಂತೇಳಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ನಾನು ಈ ವಿಷಯವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ.
ಇನ್ನು ಕಾರ್ಯಕ್ರಮದಲ್ಲಿ ಎಲ್ಲ ಜನಪ್ರತಿನಿಧಿಗಳು, ನಗರ ಸಭಾಧ್ಯಕ್ಷರಾದ ಶೀಲಾ ದಿನೇಶ್, ಕೆಪಿಸಿಸಿ ಜಿಲ್ಲಾಧ್ಯಕ್ಷರಾದ ಅಂಚುಮಂತ್ ಹಾಗೂ ನೂರಾರು ಶಿಕ್ಷಕ ವೃಂದದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
Isiri Today, voice of democracy.